ನಾಗರಾಜು ಅಂತ.
ಹಾಂ.
ನಮ್ಮದು ತೊಗರಿಘಟ್ಟ, ಕಂಟನಕುಂಟೆ ಗ್ರಾಮ ಪಂಚಾಯತಿ.
ಹಾಂ.
ನಾನು ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವು ಸುಮಾರು 2-3 ವರ್ಷದಿಂದ ಬರೀ ಟಮಾಟನೇ ಜಾಸ್ತಿ ಬೆಳೆಯೋದು.
ಇವಾಗ ಎಷ್ಟು ಎಕರೆ ಹಾಕಿದ್ರಿ ನೀವು?
ಇವಾಗ 1 ಎಕರೆ ಹಾಕಿದ್ದೀವಿ.
ಏನು ರೇಟ್ ಹೋಗ್ತೈತಿ, ಎಷ್ಟು ಲಾಭ ಬರ್ತೈತೆ?
ಇವಾಗ ರೇಟು 600, 650.
ಹ್ಞೂ. ಎಷ್ಟು ಕೆಜಿ 650?
650 ಅಂದರೆ 18ರಿಂದ 20 ಕೆಜಿ, 20 ಕೆಜಿ ಮೂಟೆ.
ಹ್ಞೂ. ಈ ಟೊಮೊಟೊ ಎಲ್ಲ ಎಲ್ಲೆಲ್ಲಿಗೆ ನೀವು ಸಪ್ಲೈ?
ನಾವು ಕಂಪ್ನಿಗೆ ಹಾಕ್ತೀವಿ.
ಯಾವ
ರಿಲಯನ್ಸು, ಮೋರು, ಬಿಗ್ ಬ್ಯಾಸ್ಕೆಟು, ಮಿಕ್ಕಿದವೆಲ್ಲ ಟಮಾಟ ಮಾರ್ಕೆಟ್ಗೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ದಿನದ ಬೆಳೆ ಇದು?
ಇದು 3 ತಿಂಗಳು ಬೆಳೆ, 3 ತಿಂಗಳು ಬೆಳೆ ಅಷ್ಟೇ.
ಹಾಂ. ಹ್ಞೂ. ಇವಾಗ ಎಷ್ಟು 1 ಎಕರೆ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, 1 ಎಕರೆಗೆ ಎಷ್ಟು ಅಮೌಂಟ್ ಬಂತು?
ಈಗ ಸದ್ಯಕ್ಕೊಂದು 2-2.5 ಲಕ್ಷ ರೂಪಾಯಿ ಆಗಿದೆ. ಅರ್ಧ, ಇನ್ನೂ ಅರ್ಧನೂ ಆಗಿಲ್ಲ.
ಹಾಂ.
ಇನ್ನೂ ಒಂದು 3-4 ಲಕ್ಷ ರೂಪಾಯಿ ಆಗ್ಬೋದು.
ಹ್ಞೂ. ಇವೆಲ್ಲ ನೀವು ದೊಡ್ಡಬಳ್ಳಾಪುರ ಮಾರ್ಕೆಟು ಮತ್ತು ಕಂಪ್ನಿಗಳಿಗೆ ಹಾಕ್ತೀರಾ?
ದೊಡ್ಡಬಳ್ಳಾಪುರನೇ ಎಲ್ಲ, ದೊಡ್ಡಬಳ್ಳಾಪುರ ಮಾರ್ಕೆಟೇ ಜಾಸ್ತಿ.
ಇವಾಗ ಏನು ರೇಟಲ್ಲಿ ನೀವು ಕೆಜಿ ಲೆಕ್ಕದಲ್ಲಿ ಕೊಡ್ತೀರಾ?
ಕೆಜಿ ಒಂದು 35, 30 ರೂಪಾಯಿ, 35 ರೂಪಾಯಿ ಹೋಗ್ತಾ ಆಯ್ತು ಇವಾಗ.
ಹ್ಞೂ. ಯಾವುದು ಕಂಪ್ನಿದು?
ಕಂಪ್ನಿದು ಅಷ್ಟೇ, ಮಾರ್ಕೆಟು ಅಷ್ಟೇ, ಸೇಮ್ ರೇಟ್, ಹೆಚ್ಚು ಕಮ್ಮಿ ಎರಡೂ ಒಂದೇ ರೇಟ್, ಹೆಚ್ಚು ಕಮ್ಮಿ ಈಕ್ವಲ್, ಅದೇ ರೇಟೇ ಹೋಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಕಿತ್ತು ಮಾರ್ಕೆಟ್ಗೆ ಹಾಕ್ತಾ ಇರ್ತೀವಿ ಡೈಲಿ, ದಿವಸ ತಪ್ಪು ದಿವಸ ಕೀಳ್ತೀವಿ.
ಹ್ಞೂ. ಕೂಲಿ ಆಳು ಸಿಗ್ತಾರಾ ನಿಮಗೆ?
ಚೆನ್ನಾಗಿ ಕೂಲಿ ಅಲ್ಲಿ ಪರ್ಮನೆಂಟಾಗಿ ಬರ್ತಾರೆ ನಮಗೆ.
ಹಾಂ
ಬೆಳಗ್ಗೆ 6 ಗಂಟೆಗೆ ಬರ್ತಾರೆ, ಮಧ್ಯಾಹ್ನ 2 ಗಂಟೆಗೆ ಹೊರಟೋಗ್ತಾರೆ.
ಹ್ಞೂ ಹ್ಞೂ
ಬೆಳಗ್ಗೆ ಒಂದು 10 ನಾಷ್ಟ, ಕಾಫಿ, ಟೀ ಅಷ್ಟೇ.
ಹ್ಞೂ ಹ್ಞೂ.
ಈ ಥರ ಕಡ್ಡಿ ಕತ್ರಿ ಹಾಕಿ ಹೈಟಾಗಿ ಕಟ್ಟಿದ್ರೆ ಇದು ಮಳೆ ಬಂದರೂ ಗಾಳಿ ಬಂದರೂ ಬಿದ್ದೋಗಲ್ಲ, ಗಿಡ ಹಿಡ್ಕೊತದೆ. ಕಾಯಿ ಜಾಸ್ತಿ ತೂಕ ಆದಷ್ಟು ಗಟ್ಟಿಯಾಗಿ ಹಿಡ್ಕೊತದೆ. ಹತ್ತತ್ರ ಕಡ್ಡಿ ಹಾಕ್ಬಿಟ್ಟು ಕಟ್ಟಿ ದಾರ ಎಳೆದು ಅಂಬು ಮೇಲೆ ಕಟ್ಟಿದ್ರೆ ಚೆನ್ನಾಗಿ ಬರ್ತದೆ, ಇಳುವರಿನೂ ಚೆನ್ನಾಗಿ ಬರ್ತದೆ, ಗಾಳಿ ಚೆನ್ನಾಗಿ ಆಡ್ತದೆ, ವಾತಾವರಣ ಚೆನ್ನಾಗಿರ್ತದೆ.
ಇದು ಖರ್ಚು ಎಷ್ಟು ಬರುತ್ತೆ?
ಖರ್ಚು ಬರ್ತದೆ ಒಂದು ಕರೆಕ್ಟಾಗಿ ಕೆಲಸ ಮಾಡಿ ಖರ್ಚು ಮಾಡಿದ್ರೆ ಒಂದು 2 ಲಕ್ಷ ಮೇಲೇ ಬರ್ತದೆ.
1 ಎಕರೆಗೆ 2 ಲಕ್ಷ ಖರ್ಚು ಬರುತ್ತೆ.
2 ಲಕ್ಷ ಖರ್ಚು ಬಂದೇ ಬರ್ತದೆ.
ಹ್ಞೂ
ವಾರಕ್ಕೊಂದು ಸಾರಿ ಔಷಧಿ ಹೊಡಿಬೇಕು, ವಾರಕ್ಕೊಂದು ಸಾರಿ ರೋಗ ನೋಡಿಕೊಂಡು ಹೊಡಿತಾ ಇರಬೇಕು.
ಹ್ಞೂ ಹ್ಞೂ
ಅವಕ್ಕವಾಗ ಹೊಡಿಬೇಕು.
ಹ್ಞೂ. ಇದಕ್ಕೇನಾನ ಸಬ್ಸಿಡಿ ಏನಾನ ಸಿಗುತ್ತಾ?
ಸಬ್ಸಿಡಿ ಏನು ಯಾವ್ದು ಏನು ಸಬ್ಸಿಡಿನೂ ಕೊಡಲ್ಲ ಸರ್ಕಾರ.
ಹಾಂ
ಏನು ಕೊಡ್ತಾರೆ ಸರ್ ಸಬ್ಸಿಡಿ? ಕೊಡಂಗಿದ್ರೆ ನಾವ್ಯಾಕೆ ರೈತರು ಹಿಂಗೆ ಆಗ್ಬೇಕಾಯ್ತು?
ಹಾಂ
ಇನ್ನು ರೈತರ ತಾವು ಏನಾನ ಬರಂಗಿದ್ರೆ ಸರ್ಕಾರ ಎಣ್ಣೆ ಹೊಡ್ಕೊಂಡು ಹೋಗ್ತಾರೆ ಅಷ್ಟೇ.
ಹಾಂ ಹಾಂ.
ರೈತರಿಗೆ ಯಾರು ಯಾರು ಮಾಡೋರು ಯಾರು?
ಈ ಥರ ಕತ್ರಿ ಹಾಕೋದ್ರಿಂದ ಗಿಡಕ್ಕೆ ಫುಲ್ ಸಪೋರ್ಟ್ ಇರುತ್ತೆ. ಕತ್ರಿ ಮಾರ್ಕ್ ಇದು ನೋಡ್ರಿ, ಗಟ್ಟಿಯಾಗಿ ಕೂರ್ಬಿಟ್ಟು ಉಣಿದ್ರೆ ಗಟ್ಟಿಯಾಗಿರುತ್ತೆ.
ಕತ್ರಿ ಮಾರ್ಕ್ ಹಾಕಿ ಗಟ್ಟಿಯಾಗಿ ಉಣಿದ್ರೆ ಕೂರ್ಬಿಟ್ಟು ಗಟ್ಟಿಯಾಗಿರ್ತದೆ.
ಮತ್ತು ಎಷ್ಟು ಮಳೆ ಗಾಳಿ ಬಂದರೂ ಕೂಡ ಆ ಗಿಡಕ್ಕೆ ತೊಂದರೆ ಇರಲ್ಲ.
ಬಂದರೂ ಏನೂ ಆಗಲ್ಲ, ಬಿದ್ದೋಗಲ್ಲ, ತೊಂದರೆ ಇರಲ್ಲ.
ಇಲ್ಲ ಅಂದರೆ ಒಂದೇ ಕಟ್ಟಿ ಮಧ್ಯದಲ್ಲಿ ಎಳ್ಕೊಂಡು ಹೋದರೆ ಜೋರಾಗಿ ಗಾಳಿ ಬಂದರೆ ಗಿಡ ಎಲ್ಲ ಬಿದ್ದೋಗ್ಬಿಡ್ತತೆ.
ಹ್ಞೂ ಹ್ಞೂ
ಬಿದ್ದೋಗೋದ್ರಿಂದ ರೈತರಿಗೆ ಲಾಸು.
ಹ್ಞೂ
ಈ ಕತ್ರಿ ಮಾರ್ಕ್ ಟೈಪ್ ಏನನ್ನ ನೀವು ಟಮೋಟಾಗ ಉಣ್ಕೊಂಡು ಇದು ಮಾಡಿದ್ರೆ ತುಂಬ ಅನುಕೂಲ ಇರ್ತತಂತೆ ರೈತ ನಾಗರಾಜ್ ಅವರು ಹೇಳ್ತಾ ಇದ್ದಾರೆ.
ಹಾಕಿಲ್ಲ ಅಂದರೆ ಬಿದ್ದೋತ್ರೆ. ಈ ಥರ ಕಾಯಿ ಇದು ಕೆಳಗಿಂದ ಬಿಟ್ಕೊಂಡು ಮೇಲಕ್ಕೆ ಹೋಗ್ತಾನೇ ಇರ್ತದೆ.
ಹ್ಞೂ ಹಾಂ
ಇದು ಅವಿನಾಶ್ ಅಂತ, ಬುಡದಿಂದ ಸುಳಿವರೆಗೂ ಒಂದೇ ಥರ ಕಾಯಿ ಇರ್ತದೆ.
ಹಾಂ
ಈ ಥರ ಕೀಳ್ತಾ ಇದ್ರೆ ಹೂವು ಪಿಂದೆ ಹೊಡ್ಕೊಂಡು ಹೋಗ್ತಾನೇ ಇರ್ತದೆ ಮೇಲಕ್ಕ.
ಹಾಂ. ಇದು ಬಿತ್ತನೆ ನಿಮಗೆ ಎಲ್ಲಿ ಸಿಗುತ್ತೆ?
ಬಿತ್ತನೆ ಎಲ್ಲ ಸೀಡ್ಸ್ ಕಂಪ್ನಿ ಒಳಗೆ ನಾವೇ ಫೋನ್ ಮಾಡಿ ಹೇಳಿ ಆರ್ಡ್ರ್ ಕೊಟ್ಟು ಬಿಡಿಸಿ ತರಿಸ್ತೀವಿ.
ಹಾಂ. ಹ್ಞೂ. ಏನು ಬಿತ್ತನೆ ರೇಟ್ ಏನಾಯಿತು?
ಬಿತ್ತನೆ ರೇಟು ಒಂದು ನಾರು ಬಂದು 1.5 ರೂಪಾಯಿ.
ಹ್ಞೂ. ಓ, ಅಂದರೆ ನೀವು ಬೀಜ ಹಾಕಲ್ಲ, ನಾರು ತಂದು ಊಣಿ.
ಅವರೇ ನಾರು ತಂದು ಉಣ್ತೀವಿ ನಾವು.
ಹಾಂ
ಅವರೇ ಬೀಜ ಹಾಕಿ ರೆಡಿ ಮಾಡಿ ಕೊಡ್ತಾರೆ, ತಗೊಂಬಂದು ಇಲ್ಲಿಗೆ ಕೊಡ್ತಾರೆ ಸ್ಪಾಟ್ಗೆ.
ಹಾಂ ಹಾಂ
ನಾವು 1.5 ರೂಪಾಯಿ ರೇಟ್ನಂಗೆ ಎಷ್ಟು ಸಾವಿರ ಬೇಕೋ ಅಷ್ಟು ಸಾವಿರ ತಗೊಂತೀವಿ, ತಗೊಂಡು ನಾಟಿ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ. ಈಗ ಕಳೆ ತೆಗಿಯೋದು ಹೆಂಗಿದಲ್ಲ?
ಕಳೆ ಹೆಣ್ಣಾಳುಗಳಿರ್ತಾರೆ, ಎಲ್ಲ ಕಳೆ ತೆಗಿತಾರೆ.
ಕೂಲಿ ಆಳುಗಳಿಂದನೇ?
ಕೂಲಿ ಆಳುಗಳಿಂದನೇ ಎಲ್ಲ ಕಳೆ ತೆಗೆಯೋದು.
ಹಾಂ
ಒಂದು ಸುಮಾರು ಸಾರಿ ಬಿಡಿಸಿದ್ದೀವಿ.
ಹಾಂ
ತಿರ್ಗಾ ಗಿಡ ನೋಡಿ ಹೊಡೆದು ತಿರ್ಗಾ ನೋಡಿ ಈ ಥರ ಹೂವು ಪಿಂದೆ ತಿರ್ಗಿ ಎರಡನೇ ಬ್ಯಾಚ್ ಬರ್ತಾ ಇದೆ.
ಹಾಂ. ಒಂದೇ ಗಿಡದಲ್ಲಿ ಎರಡನೇ ಬ್ಯಾಚ್ ಇದು.
ಒಂದೇ ಗಿಡದಲ್ಲಿ ಎರಡನೇ ಬ್ಯಾಚ್ ಗಿವ ಹೊಡೆದು ಹೂವು ಪಿಂದೆ ಆಗಿ ತಿರ್ಗಾ ಕಾಯಾಗಿ ತಿರ್ಗಾ ಇನ್ನೊಂದ್ಕಿತ ಮಾಮೂಲಿ ಫಸಲು ಬರುತ್ತೆ ಇದು.
ಹ್ಞೂ ಹ್ಞೂ ಹಾಂ
ಈ ಥರ
ಹಾಂ
ಹೂವು ಪಿಂದೆ ಕಾಯಾಗಿ ತಿರ್ಗಿ ಇನ್ನೊಂದು ಬ್ಯಾಚ್ ಬರ್ತದೆ, ಇನ್ನೊಂದು ಸ್ಟೆಪ್ಪು.
ಹ್ಞೂ ಹ್ಞೂ
ಒಂದೇ ಬೆಳೆ ಎರಡು ಸಾರಿ.
ಹ್ಞೂ. ಒಂದೇ ಬೆಳೆ ಎರಡು ಸಾರಿ. ಒಂದು ಕಡೆ ಎಲ್ಲ ಬೇಜಾನ್ ಕಡೆ ಮತ್ತೆ ಮೊಳಕೆ ಬಂದೈತೆ. ಮೊಳಕೆ ಅಂತಂದರೆ ಇದು.
ಎಲ್ಲ ಮಳೆ ಬಂದು ಹೊರಟೋತವೆ ಗಿಡಗಳು.
ಹ್ಞೂ
ಆದರೆ ಇದಕ್ಕೆ ಚೆನ್ನಾಗಿ ಔಷಧಿ ಹೊಡೆದು ಗೊಬ್ಬರ ಬಿಟ್ಕೊಂಡು ಕ್ಲೀನಾಗಿ ಕಾಪಾಡ್ಕೊಂಡ್ರೆ ಎರಡು ಸಾರಿ ಎರಡು ಫಸಲು ಬೆಳಿಬೋದು.
ಹ್ಞೂ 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 ಹ್ಞೂ. ಫಸ್ಟ್ ಫಸ್ಲೆಲ್ಲ ಕಾಯಿ ಎಲ್ಲ ಕಿತ್ತಾಕವ್ರೆ.
ಏನೆಲ್ಲ ಎಲ್ಲ ಕಿತ್ತುಬಿಟ್ಟಿದ್ದೀವಿ, ಇನ್ನೂ ಐತೆ, ಕೀಳ್ತಾನೆ ಇದ್ದೀವಿ.
ಎರಡನೇ ಫಸ್ಲು
ಹೂವು ಹೊಡೆದು ಹೂವು ಪಿಂದೆ ಆಗ್ತದೆ.
ಹೂವು ಬಿಟ್ಟೈತೆ ನೋಡ್ರಿ.
ಹ್ಞೂ
ಎರಡನೇ ಫಸ್ಲು ಒಂದೇ ಗಿಡಕ್ಕೆ ಮತ್ತೆ ಕಾಯಿನೂ ಬರ್ತಾ ಐತೆ.
ಹ್ಞೂ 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 ಕೊಂಡು ಮಾಮೂಲಿ ಗಿಡ ಆಗುತ್ತೆ ತಿರ್ಗಾ.
ಹ್ಞೂ
ನಾವು ಪೈರು ತಂದು ಉಣಿ ಅದು 3 ತಿಂಗಳು ಕಾಪಾಡಬೇಕು.
ಹ್ಞೂ ಹ್ಞೂ
ಇವಾಗ ಏನಿಲ್ಲ, ಆಟೋಮೆಟಿಕ್ನಾಗಿ ನಾವು ಹೆಂಗೆ ಮಾಡ್ತೀವೋ ಹಂಗೆ ಬರ್ತದೆ. ಅದನ್ನು ನಾವು ಮಕ್ಕಳನ್ನ ಹೆಂಗೆ ಕಾಪಾಡ್ತೀವೋ ಹಂಗೆ ಕಾಪಾಡ್ಕೊಂಡ್ರೆ ಒಳ್ಳೆ ಬೆಳೆ ಇಳುವರಿ ಬರ್ತದೆ.
ಹ್ಞೂ ಹ್ಞೂ. ಮುಖ್ಯವಾಗಿ ಈ ಕತ್ರಿ ಸೈಜ್, ಕತ್ರಿ ಟೈಪ್ ಹಾಕಿದಾರಲ್ಲ ಮರ ಕಡ್ಡಿ, ತುಂಬ ಚೆನ್ನಾಗೈತೆ.
ಹ್ಞೂ ಹ್ಞೂ ಕಡ್ಡಿ. ಬಂದೋಬಸ್ತ್ಗೆ ಇದು.
ಬಂದೋಬಸ್ತಿಗೆ ಎಷ್ಟು ಮಳೆ ಬರಲಿ, ಎಷ್ಟು ಗಾಳಿ ಬರಲಿ, ಯಾವುದೇ
3 ಅಡಿ 4 ಅಡಿಗೆ ಹಾಕ್ಬಿಟ್ರೆ ನಿಮ್ಗೆ ಎಷ್ಟನ ಗಾಳಿ ಬರಲಿ, ಎಷ್ಟನ ಮಳೆ ಬರಲಿ, ಏನೂ ಆಗಲ್ಲ.
ಹಾಂ ಹ್ಞೂ ಏನೂ ಆಗಲ್ಲ.
ಹ್ಞೂ
ತುಂಬ ಚೆನ್ನಾಗಿ ಕಟ್ಟಿದ್ದಾರೆ.
ಹ್ಞೂ.
ಟಮೋಟ ಬೆಳಿಬೇಕಂತಂದರೆ ಈ ಥರ ಬೆಳೆಸ್ಕೋಬೋದು.